ಎಸ್, ಬೆಳಗಾವಿಯಲ್ಲಿ ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಪ್ರಾಬಲ್ಯ ಮೆರೆದಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ಹಿಡಿತಕ್ಕೆ ಸಿಕ್ಕಿದೆ ಡಿಸಿಸಿ ಬ್ಯಾಂಕ್ ಆಡಳಿತ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಆಯ್ಕೆಯಾದರೆ, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾಗಿ ರಾಜು ಕಾಗೆ ಆಯ್ಕೆಯಾಗಿದ್ದಾರೆ. ಲಕ್ಷ್ಮಣ ಸವದಿ ಮತ್ತು Ramesh Katti ಬಣ ಎರಡು ಬಣಕ್ಕೂ ಕೂಡ ಮುಖಭಂಗ ಆಗಿದೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಸುಪರ್ದಿಗೆ ಸಿಕ್ಕಿರುವಂಥದ್ದು. ಚುನಾವಣೆ ನಂತರ ಕಮಾಲ್ ಮಾಡ್ತೀವಿ ಅಂತ ಸವದಿ ಹೇಳಿದ್ರು. ಕೊನೆ ಕ್ಷಣದವರೆಗೂ ಕೂಡ ಪ್ರಯತ್ನ ಕೂಡ ಪಟ್ಟಿದ್ರು. ಆದರೆ ಅವರ ಪ್ರಯತ್ನ ಕೈಗೂಡ್ಲಿಲ್ಲ. ಅಣ್ಣಾ ಸಾಹೇಬ್ ಜೊಲ್ಲೆ ಗೆದ್ದಿದ್ದಾರೆ. ಈ ಮೂಲಕ ಜಾರಕಿಹೊಳಿ ಬ್ರದರ್ಸ್ ಬಣಕ್ಕೇನೆ ಗೆಲುವಾಗಿದೆ.
ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ನಡೆದು ಪದಾಧಿಕಾರಿಗಳ ಚುನಾವಣೆಯಲ್ಲಿ ಸಾಕಷ್ಟು ಕುತೂಹಲ, ಚರ್ಚೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲಲ್ಲ, ಎಲ್ಲ ಕಡೆಯೂ ಕೂಡ ಅದೊಂದು ಚರ್ಚೆ ನಡೆದಿತ್ತು. ಅದಕ್ಕೆಲ್ಲದಕ್ಕೂ ಇವತ್ತು ಇತಿಶ್ರೀ ಆಗಿದೆ. ಅಣ್ಣಾಸಾಬ್ ಜೊಲ್ಲೆಯವರು ಮತ್ತು ರಾಜು ಕಾಗೆ ಅವರು, ಅವರ ಅಧ್ಯಕ್ಷರು, ಇವರು ಉಪಾಧ್ಯಕ್ಷರಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ಸಂಗತಿ. ರೋಗಿ ಬಯಸಿದ್ದು ಹಾಲು, ಡಾಕ್ಟರ್ ಹೇಳಿದ್ದು ಹಾಲು. ಹೀಗಾಗಿ ಆ ಬ್ಯಾಂಕಿನ ಒಂದು ಹಿತದೃಷ್ಟಿಯಿಂದ ಬ್ಯಾಂಕಿಗೆ ಒಂದು ಭದ್ರತೆ ಇರಬೇಕು, ಬ್ಯಾಂಕಿನಲ್ಲಿ ಒಳ್ಳೆಯ ಆಡಳಿತ ಕೊಡ್ತಕ್ಕಂಥ ಒಬ್ಬ ಅಧ್ಯಕ್ಷರಾದರೆ ಅದು ಇಡೀ ಜಿಲ್ಲೆಯಲ್ಲಿ ಜನರು ಒಂದು ವಿಶ್ವಾಸ ಅದನ್ನೆಲ್ಲವನ್ನು ಕೂಡ ಗಳಿಸ್ಬೇಕಾಗ್ತಕ್ಕಂಥದ್ದು. ಇವತ್ತು ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿನ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನನಗೆ ವೈಯಕ್ತಿಕವೂ ಸಂತೋಷ ಆಗಿದೆ ಮತ್ತು ನಮ್ಮ ತಾಲೂಕಿಗೆ ಒಂದು ಉಪಾಧ್ಯಕ್ಷ ಸಿಕ್ಕಿರ್ತಕ್ಕಂಥದ್ದು ನನಗೆ ಸಂತೋಷ ಆಗಿದೆ. ಇದು.
ಇನ್ನು ತಿರುಪತಿ ಲಡ್ಡುವಿನಲ್ಲಿ ದನದ ಕೊಬ್ಬು ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕೇಸ್ ಏನು ದಾಖಲಾಗಿತ್ತಲ್ಲ, ಅದಕ್ಕೆ ದೆಹಲಿ ಮೂಲದ ಕೆಮಿಕಲ್ ಉದ್ಯಮಿ ಅಜಯ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ಅಜಯ್ ಕುಮಾರ್ ಸುಗಂಧ್ ಅಂತ ಹೇಳಿ ಆತನನ್ನ ಈಗ ಎಸ್ ಐ ಟಿ ಬಂಧಿಸಿದೆ. ಪ್ರಕರಣದ ಎ ಸಿಕ್ಸ್ಟೀನ್ ಅಜಯ್ ಕುಮಾರ್ ಸುಗಂಧ್ ಈಗ ಆರೋಪಿ ನಂಬರ್ ಹದಿನಾರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿ ಎಂ ಚಂದ್ರಬಾಬು ನಾಯ್ಡು ಅವರಿಂದಲೇ ಆರೋಪ ಕೇಳಿ ಬಂದಿತ್ತು. ತಿರುಪತಿ ಲಡ್ಡುವಿನಲ್ಲಿ ದನದ ಕೊಬ್ಬು ಬಳಸ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡಿದ್ರು. ಸೊ ನೆಕ್ಸ್ಟು ಸಿ ಬಿ I ಮೇಲ್ವಿಚಾರಣೆಯಲ್ಲಿ ತನಿಖೆಯನ್ನ ನಡೆಸಿದಂತಹ S I T Ajay Bhole Baba dairy network ಮೂಲಕ ಕಲಬೆರಕೆ ತುಪ್ಪ ತಯಾರಿಸೋದಕ್ಕೆ ಕೆಲವೊಂದಷ್ಟು ಕೆಮಿಕಲ್ಗಳನ್ನು ಪೂರೈಸಿದ್ರು ಅನ್ನುವಂಥದ್ರ ಬಗ್ಗೆ ಆರೋಪ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕರವರೆಗೂ ಕೂಡ ನಡೆದಿದ್ದಂಥ ಒಂದಷ್ಟು ಸ್ಯಾಂಪಲ್ಗಳೇನಿತ್ತಲ್ಲ, ಅರವತ್ತೆಂಟು ಲಕ್ಷ ಕೆ ಜಿ ತುಪ್ಪ ಏನು ಕಳಿಸಿದ್ರಲ್ಲ, ಸೊ ಅದು ಕಲಬೆರಕೆಯಿಂದ ಕೂಡಿತ್ತು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ವಿಚಾರಗಳು ಹೊರಬಂದಿದ್ವು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಎ ಸಿಕ್ಸ್ಟೀನ್ ಅನ್ನ ಅರೆಸ್ಟ್ ಮಾಡಿದ್ದಾರೆ.